ಇಂದಿನ ಅಧ್ಯಾಯದಲ್ಲಿ ಭಗವದ್ಗೀತೆ ಅಧ್ಯಾಯ 1 ಶ್ಲೋಕ 40 ಈ ರೀತಿ ಇದೆ. ಕುಲಕ್ಷಯೇ ಪ್ರಣಶ್ಯಂತಿ ಕುಲಧರ್ಮಾಃ ಸನಾತನಾಃ ಧರ್ಮೇ ನಷ್ಟೇ ಕುಲಂ ಕೃತ್ಸ್ನ್ಯಮಧರ್ಮೋಭಿಭವತ್ಯುತ. ಯುದ್ಧದಿಂದ ಆಗುವ ದೊಡ್ಡ ಸಮಸ್ಯೆ ಅಂದರೆ ಕುಲಧರ್ಮ ನಾಶ. ಈ ಶ್ಲೋಕದಲ್ಲಿ ಅರ್ಜುನ ಧರ್ಮದ ಕುರಿತಾದ ಕೆಲವು ಪದಗಳನ್ನು ಬಳಸ್ತಾನೆ. ಜಾತಿ ಧರ್ಮ, ಕುಲಧರ್ಮ, ಸನಾತನ ಧರ್ಮ ಇತ್ಯಾದಿ ಶಬ್ದಗಳು ಅರ್ಥವಾಗಬೇಕಾದ್ರೆ ಮೊದಲು ನಾವು ಧರ್ಮ ಅಂದರೆ ಏನು ಅಂತ ಅರ್ಥ ಮಾಡ್ಕೋಬೇಕು. ಅದರಲ್ಲಿ ಎಷ್ಟು ವಿಧ ಅನ್ನೋದನ್ನು ತಿಳ್ಕೋಬೇಕು. ಸಾಮಾನ್ಯವಾಗಿ ಜಾತಿ ಧರ್ಮ ಅಂತಂದರೆ ನಮಗೆ ಕಾಣೋದು ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅನ್ನುವ ಜಾತಿ. ಇನ್ನು ಕುಲಧರ್ಮ ಅಂದಾಗ ಒಂದು ಮನೆತನದ ಮೂಲ ಕೆಲಸ ಅಂದರೆ ಬಡಗಿ, ಕಮ್ಮಾರ, ಚಮ್ಮಾರ ಇತ್ಯಾದಿ. ಆದರೆ ಇಲ್ಲಿ ಹೇಳೋದು ಅದನ್ನಲ್ಲ. ಕುಲಧರ್ಮ ಅಂದರೆ ಸಮಾಜ ಧರ್ಮ, ರಿಲಿಜಿಯನ್ ಆಫ್ ಸೊಸೈಟಿ. ಜಾತಿ ಧರ್ಮ ಅಂದರೆ ಹುಟ್ಟುಗುಣದಿಂದ ಬಂದ ಮನುಷ್ಯನ ಸಹಜ ವೈಯಕ್ತಿಕ ಧರ್ಮ. ಈ ಎರಡೂ ಧರ್ಮದ ಆಚೆಗೆ ಸನಾತನ ಧರ್ಮ, ಅದು ಶಾಶ್ವತ ಧರ್ಮ. ಎಲ್ಲ ಕಾಲದಲ್ಲೂ ಎಲ್ಲ ದೇಶದಲ್ಲೂ ಸನಾತನ ಧರ್ಮ ಬದಲಾಗೋದಿಲ್ಲ. ವ್ಯಕ್ತಿ ಧರ್ಮ ವ್ಯಕ್ತಿಗಳ ನಡುವೆ ಬದಲಾಗುತ್ತೆ. ಸಮಾಜ ಧರ್ಮ ಕಾಲಕ್ಕನುಗುಣವಾಗಿ ದೇಶಕ್ಕನುಗುಣವಾಗಿ ಬದಲಾಗುತ್ತೆ. ಜಾತಿ ಧರ್ಮ ಅಂದರೆ ನಮ್ಮ ಸಹಜವಾದ ಹುಟ್ಟುಗುಣ ಅಥವಾ ನಮ್ಮ ಸ್ವಭಾವ. ಪ್ರತಿಯೊಂದು ಜೀವಕ್ಕೂ ಅದರದ್ದೇ ಆದ ಸ್ವಭಾವ ಇದೆ. ಆದರೆ ಪತ್ತೆ ಹಚ್ಚೋದು ಕಷ್ಟ. ಯಾಕೆಂದರೆ ಅದರ ಮೇಲಿರುವ ಎರಡು ಆವರಣ, ಒಂದು ಅನುವಂಶೀಯ, ಮತ್ತೊಂದು ಬೆಳೆದ ವಾತಾವರಣದ ಪ್ರಭಾವ. ಪರಿಸರದ ಶಿಶುವಾದ ಮನುಷ್ಯ ಅನುವಂಶೀಯವಾಗಿ ಹರಿದು ಬರುವ ಗುಣಗಳು ಹಾಗೂ ಪರಿಸರದ ಪ್ರಭಾವದಲ್ಲಿ ಬದುಕ್ತಾನೆ. ಇವು ನೈಜ ಸ್ವಭಾವವನ್ನು ಮುಚ್ಚಿಬಿಡುತ್ತೆ. ಸಮಾಜ ಧರ್ಮ ಅಂತಂದರೆ ನಾವು ಇನ್ನೊಬ್ಬರ ನೆರವು ಇಲ್ಲದೆ ಏಕಾಂಗಿಯಾಗಿ ಬದುಕುವವರಲ್ಲ. ಆದ್ದರಿಂದ ಸಂಘಟನೆಗೆ ಒಂದು ಪ್ರತ್ಯೇಕ ಧರ್ಮ. ವ್ಯಕ್ತಿ ಧರ್ಮವನ್ನು ಅಥವಾ ವೈಯಕ್ತಿಕ ಅಭಿರುಚಿಯನ್ನು ಸಮಾಜ ಧರ್ಮಕ್ಕೋಸ್ಕರ ಬದಲಾಯಿಸಿಕೊಳ್ಬೇಕಾಗತ್ತೆ. ಉದಾಹರಣೆಗೆ ಜೋರಾಗಿ ಮಾತಾಡೋದು ನನ್ನ ವೈಯಕ್ತಿಕ ಧರ್ಮ. ಆದರೆ ಆಸ್ಪತ್ರೆಯಲ್ಲಿ ನಿಶ್ಶಬ್ದ ಕಾಪಾಡೋದು ಸಮಾಜ ಧರ್ಮ.
ಸಮಾಜ ಧರ್ಮ ಸಮಾಜ ಬದಲಾದಂತೆ ಸಮಾಜಕ್ಕನುಗುಣವಾಗಿ ಬದಲಾಗುತ್ತೆ. ಉದಾಹರಣೆಗೆ ವಿವಾಹ ಧರ್ಮ. ಇಂತಹ ವಯಸ್ಸಿಗೆ ಮದುವೆಯಾಗಬೇಕು ಅನ್ನೋದು ಕಾಲಕ್ಕನುಗುಣವಾಗಿ ಬದಲಾಗುತ್ತೆ. ವೇದ ಕಾಲದಲ್ಲಿ ಹೆಣ್ಣು ಮಕ್ಕಳ ಬಾಲ್ಯ ವಿವಾಹ ಪದ್ಧತಿ ಜಾರಿಯಲ್ಲಿತ್ತು. ಕಾರಣ ಏನು ಅಂತಂದರೆ, ಆಗ ಗುರುಕುಲ ಪದ್ಧತಿ ಇದ್ದು ಗಂಡು ಮಕ್ಕಳು ತಮ್ಮ 8ನೇ ವಯಸ್ಸಿನಿಂದ 20ನೇ ವಯಸ್ಸಿನ ತನಕ ಗುರುಕುಲದಲ್ಲಿ ವಿದ್ಯಾಭ್ಯಾಸ ಮಾಡಿ ನಂತರ ಮನೆಗೆ ಹಿಂದಿರುಗುತ್ತಿದ್ದರು. ಹಾಗೆ ಕಲಿತು ಬಂದ ಹುಡುಗನಿಗೆ 8 ವರ್ಷದ ಹೆಣ್ಣನ್ನು ಮದುವೆ ಮಾಡ್ತಿದ್ರು. ಆಕೆ ಆತನ ಶಿಷ್ಯೆಯಾಗಿ ವಿದ್ಯಾಭ್ಯಾಸ ಕಲಿತು ವಯಸ್ಸಿಗೆ ಬಂದ ನಂತರ ಸಂಸಾರ ಮಾಡ್ತಾ ಇದ್ಲು. ಇದರಿಂದ ಆಕೆಗೆ ಗಂಡನನ್ನು ಅರಿಯುವ, ಗಂಡನ ಮನೆಯ ವಾತಾವರಣಕ್ಕೆ ಹೊಂದಿಕೊಳ್ಳುವ ಗುಣ ಬರ್ತಾಯಿತ್ತು. ಕ್ರಮೇಣ ಗುರುಕುಲ ಪದ್ಧತಿ ಕೊನೆಗೊಂಡಾಗ ಈ ಬಾಲ್ಯ ವಿವಾಹ ಕೂಡ ಕೊನೆಗೊಳ್ತು. ರಾಮಾಯಣ Mahabharata ಕಾಲದಲ್ಲಿ ಬಾಲ್ಯ ವಿವಾಹ ಇರಲಿಲ್ಲ. ನಂತರ ಇತ್ತೀಚೆಗೆ ಸುಮಾರು 1000 ವರ್ಷದ ಹಿಂದೆ ವಿದೇಶಿ ಆಕ್ರಮಣ ಆದಾಗ ಹೆಣ್ಣು ಮಕ್ಕಳನ್ನು ಶಾಲೆಗೆ ಕಳುಹಿಸದೆ ಬೇಗ ಮದುವೆ ಮಾಡೋಕ್ಕೆ ಶುರು ಮಾಡಿದರು. ಇದು ಸಾಮಾಜಿಕ ಒತ್ತಡದಿಂದ ಆದ ಬದಲಾವಣೆ. ಹೀಗೆ ಸಮಾಜ ಧರ್ಮ ಸಮಯಕ್ಕೆ ಅನುಗುಣವಾಗಿ, ಸಮಾಜಕ್ಕೆ ಅನುಗುಣವಾಗಿ ಬದಲಾಗ್ತಾ ಬರ್ತಾ ಇದೆ. ಇನ್ನು ಉಳಿದಂತೆ ಸನಾತನ ಧರ್ಮ. ಇದು ಎಲ್ಲ ಕಾಲದಲ್ಲೂ ಎಲ್ಲ ಸ್ಥಿತಿಯಲ್ಲೂ ಯಾವತ್ತೂ ಬದಲಾಗದ ಧರ್ಮ. ವೇದ ಹೇಳೋದು ಸನಾತನ ಧರ್ಮವನ್ನೇ. ಉದಾಹರಣೆಗೆ ಪ್ರಾಮಾಣಿಕವಾಗಿ ಬದುಕಬೇಕು, ಇನ್ನೊಬ್ಬರ ಸೊತ್ತನ್ನು ಕದೀಬಾರದು, ಸತ್ಯವನ್ನು ಹೇಳಬೇಕು, ದೇವರನ್ನು ನಂಬಿ ನಡೆಯಬೇಕು ಇತ್ಯಾದಿ. ಇದು ಶಾಶ್ವತ ಧರ್ಮ, ಎಲ್ಲ ದೇಶ ಎಲ್ಲ ಕಾಲದಲ್ಲೂ ಬದಲಾಗದ ಧರ್ಮ. ಸನಾತನ ಧರ್ಮಕ್ಕೆ ಅನುಗುಣವಾಗಿ ಸಾಮಾಜಿಕ ಧರ್ಮವನ್ನು ಹೊಂದಿಸಿಕೊಳ್ಬೇಕು. ಜಾತಿ ಧರ್ಮವನ್ನು ಸಮಾಜದ ಧರ್ಮಕ್ಕೆ ಅನುಗುಣವಾಗಿ ಹೊಂದಿಸ್ಕೊಳ್ಬೇಕು. ಒಂದು ವಸ್ತುವಿನ ಅಸಾಧಾರಣ ಗುಣ ಅಂದರೆ ಅದರ ಕ್ವಾಲಿಟಿ ಅದರ ಧರ್ಮ ಆಗಿರುತ್ತೆ. ಉದಾಹರಣೆಗೆ ನೋಡೋದು ಕಣ್ಣಿನ ಧರ್ಮ, ಕೇಳೋದು ಕಿವಿಯ ಧರ್ಮ. ಆದರೆ ಯಾವುದು ಧರ್ಮವೋ ಅದೇ ಅಧರ್ಮವಾಗಬಹುದು. ನೋಡಬಾರದ್ದನ್ನು ನೋಡೋದು ಅಧರ್ಮ. ನೋಡೋದಕ್ಕೆ ಒಂದು ಸೀಮೆ ಇದೆ, ಅದನ್ನು ದಾಟಿದಾಗ ಧರ್ಮನೇ ಅಧರ್ಮ ಆಗುತ್ತೆ. ಇಲ್ಲಿ ಅರ್ಜುನ ಹೇಳ್ತಾ ಇದ್ದಾನೆ, ಕುಲಕ್ಷಯ ಆದಾಗ ಸಮಾಜ ಧರ್ಮವನ್ನು ನಡೆಸಬೇಕಾದ ನ್ಯಾಯಾಂಗ ವ್ಯವಸ್ಥೆ ನಾಶವಾಗಿ ಸಮಾಜ ಧರ್ಮ ನಾಶ ಆಗುತ್ತೆ. ಸಾಮಾಜಿಕ ವ್ಯವಸ್ಥೆ ಕುಸಿದು ಬೀಳುತ್ತೆ. ಇಡೀ ಸಮಾಜ ಅಧರ್ಮದಲ್ಲಿ ಮುಳುಗಿ ಹೋಗುತ್ತೆ. ಇದು ಯುದ್ಧ ಮಾಡೋದರಿಂದ ಸಮಾಜಕ್ಕೆ ನಾವು ಕೊಡ್ತಾ ಇರುವಂಥ ಕಾಣಿಕೆ ಅಂತ ಹೇಳ್ತಾ ಇದ್ದಾನೆ. ಹಾಗಾದರೆ ಯುದ್ಧ ಕ್ಷೇತ್ರದಲ್ಲಿ ಮುಂದೆ ಏನಾಗುತ್ತೆ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.